ಸರ್ ನಮಸ್ತೆ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ ಸರ್.
ಸರ್, ತುರ್ವೇಲ್ ಡಿವಿಷನ್ ನೀವು ಬರ್ತೀರಾ ಸರ್ ಕನಕನಾಲ್ದು?
ಹಾಂ, ಹೌದು ಸರ್, ನಾನೇ ಇದ್ದೀನಿ ಸರ್.
ಈಗ ಅದೇ ನಮ್ದು ರೈತರು ಎಲ್ಲ ಬೆಳೆ ಒಣಗಕತ್ತಾವ, ಅದು ಸ್ವಲ್ಪ ನೀರು ಕೆನಲ್ ಅದಕ್ಕೆ ನೀರು ಹತ್ಬೇಕಲ್ಲ ಸರ್ ಅದು.
ಅದೇ ಆಯ್ತು ಸರ್, ಸೋಮವಾರ AC sir ಹತ್ರ ಡಿಸ್ಕಸ್ ಮಾಡಿ.
ಹಾಂ, ಅಲ್ಲ, ಸೋಮವಾರ ಅಂತಂದ್ರೆ ಮತ್ತೆ ರೈತರು ಎಲ್ಲ ಇದಾಗ್ಬಿಡ್ತಾರೆ, ಯಾಕಂದ್ರೆ ನಾಳೆ ನಾಡ್ದ್ರಾಗ ಇದಾತವ.
ಹ್ಞೂ ಸರ್.
ಯಾಕಂದ್ರೆ ಸೋಮವಾರ ನೀರು ಎತ್ತಿ ಕೊಟ್ಬಿಟ್ರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ.
ಸರಿ ಸರ್, ಆಯ್ತು ಸರ್.
ಹ್ಞೂ.
ಸರಿ ಸರ್, ಆಯ್ತು ಸರ್, ಆಯ್ತು ಸರ್.
ಬೇಕಾದ್ರೆ ML ಸಾಹೇಬ್ರು ಮಾತಾಡಿರ್ಬೇಕಾ ನಿಮಗೆ?
ಇಲ್ಲ ಸರ್, ಮಾತಾಡಿಲ್ಲ ಸರ್.
ಹ್ಞೂ.
ನಾನೇ ಹೇಳ್ತೀನಿ ಸರ್ ಹಿಂಗೆ ಫೋನ್ ಮಾಡಿ.
ಹೇಳ್ರಿ, ಸಿದ್ದನಗೌಡ್ರು ಮಾಡಿದ್ರ ಅಂತ ಹೇಳ್ರಿ, ಸೋಮವಾರ ದಿನ ನೀರು ಎತ್ತಿ ಕೊಡ್ರಿ, ನಮ್ಮ ಅನುಕೂಲ ಮಾಡಿಕೊಡ್ರಿ ರೈತರಿಗೆ.
ಹ್ಞೂ.
ಅವ್ರು ಕೃಷಿ ಇಲಾಖೆದಾರ ಯಾರು ಅಂತಾರಲ್ಲ ಅವ್ರಿಗೆ, ಮತ್ತೆ ಅವ್ರು ಕೃಷಿ ಇಲಾಖೆದಾರ ಬರುತ್ತಂತಾರೆ, ಆಗಲ್ಲ ಅವೆಲ್ಲ.
ಸರಿ ಸರ್, ಆಯ್ತು. ಹಾಂ.
ಹ್ಞೂ.
ಹ್ಞೂ, ಅದೇ ಅದೇ ಮಳೆ ಬರ್ಬೋದು ನೋಡೋಣ, ಒಂದ್ 2 ದಿನ ವೇಟ್ ಮಾಡೋಣ ಅಂದಿದ್ರು ಸರ್.
ಹ್ಞೂ.
ಅದಕ್ಕೆ ಮತ್ತೆ ವೇಟ್ ಮಾಡಿದ್ವಿ ಈಗ.
ಅಲ್ಲ, ಅದು ಅವರು ಎಲ್ಲರೂ ದೇವ್ರು ಹೇಳ್ದಂಗೆ ಹೇಳಿದ್ರೆ ಆಗಲ್ಲ ಸರ್ ಅದು.
ಅದೇ ಅದೇ.
ಹ್ಞೂ, ಪ್ಲೀಸ್ ಅದೊಂದು ಸೋಮವಾರ ದಿನ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ರಿ ಕ್ಯಾನಲ್.
ಸರಿ ಸರ್, ಮಾಡ್ತೀನಿ ಸರ್.
ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ಭೇರ್ಗಿ ಮಾಧ್ಯಮಕ್ಕೆ ಸ್ವಾಗತ. ಮನೆಯಲ್ಲಿ ಅಪ್ಪನೋ ಅಣ್ಣನೋ ಶಾಸಕರು ಸಂಸದರು ಆಗಿ ರಾಜಕಾರಣದಲ್ಲಿದ್ದರೆ ಮಕ್ಕಳು ತಮ್ಮಂದಿರು ಮೋಜು ಮಸ್ತಿ ಅಂತ ಕಾಲ ಕಳೆಯುವ ಈ ದುನಿಯಾದಲ್ಲಿ ಮಸ್ಕಿ ಕ್ಷೇತ್ರದ ಜನಪ್ರಿಯ ಹೃದಯವಂತ ಶಾಸಕರಾದ ಶ್ರೀ ಆರ್ ಬಸನಗೌಡರ ಸಹೋದರರು ಅಣ್ಣನ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಕ್ಷೇತ್ರದ ಜನರ ಜೊತೆ ಬೆರೆತು ಜನಪರ ಕಾಳಜಿ ತೋರುತ್ತಾ ಜನರ ಸೇವೆಯಲ್ಲಿ ತೊಡಗಿರುವುದು ವಿಶೇಷ. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ತುರ್ವಿಹಾಳ್ ಪಟ್ಟಣದ ರಾಗಲಪರ್ವಿ ಮನೆತನದ ಶ್ರೀಮತಿ ಫಕೀರಮ್ಮ ಶ್ರೀ ಸೋಮಲಿಂಗಪ್ಪನವರ ಮಕ್ಕಳೆಂದರೆ ಮಸ್ಕಿ ಕ್ಷೇತ್ರದ ಪ್ರಜೆಗಳಿಗೆ ಅಕ್ಕರತೆಯಿಂದ ಅಪ್ಪಿಕೊಂಡು ಮಮತೆ ತೋರುವ ಮಾತೃ ಹೃದಯದ ಜೀವಗಳು. ಅವರಲ್ಲಿ ವಿಶೇಷವಾಗಿ ಯುವಕರ ಕಣ್ಮಣಿಯಾಗಿ, ಹಿರಿಯರಿಗೆ ತಮ್ಮನಾಗಿ, ಕಿರಿಯರಿಗೆ ಅಣ್ಣನಾಗಿ ಕ್ಷೇತ್ರದ ತುಂಬೆಲ್ಲ ಅಪಾರ ಸಂಖ್ಯೆಯ ಅಭಿಮಾನಿ ಬಳಗವನ್ನು ಹೊಂದಿದವರು ಶ್ರೀ ಆರ್ ಸಿದ್ದನಗೌಡರು. ಈ ಮುಂಚೆ ನೀವು ಆಡಿಯೋ ಕೇಳಿದಂತೆ ಮಳೆ ಇಲ್ಲದೆ ಕಂಗಾಲಾಗಿ ಕೊರಗುತ್ತಿದ್ದ ಕನಕನಾಲಾ ವ್ಯಾಪ್ತಿಯ ರೈತರಿಗೆ ತಡವಾಗಿ ಬಿಡಬೇಕಾದ ನೀರನ್ನು ಅಧಿಕಾರಿಗಳ ಜೊತೆ ಮಾತನಾಡಿ 2 ದಿವಸಗಳ ಮುಂಚೆ ಬಿಡಿಸಿ ಆ ಭಾಗದ ಮಾಂಪುರ, ರತ್ನಾಪುರ, ಬೊಮ್ಮನಾಳ್, ಸಂಕನಾಳ್, ಗುಂಡ, ಹೊಗರ್ನಾಳ್, ಗುಡಿಹಾಳ್, ಗದ್ರಟಗಿ ರೈತರ ಮುಖದಲ್ಲಿ ಮಂದಹಾಸದ ನಗೆ ತರಿಸಿದ ಆರ್ ಸಿದ್ದನಗೌಡರು ಬಡವರು ರೈತರ ಪಾಲಿಗೆ ಆಶಾಕಿರಣವಾಗಿ ಹೊರಹೊಮ್ಮಿದ್ದಾರೆ. ವಿದ್ಯಾರ್ಥಿಗಳಿಗೆ, ಬಡವರಿಗೆ, ದೀನ ದಲಿತರಿಗೆ, ಬದುಕಿನಲ್ಲಿ ನೊಂದು ಬೆಂದವರಿಗೆ ಆಸರಿಯಾಗಿ ಸದಾ ಅವರ ಕಷ್ಟಕ್ಕೆ ಸ್ಪಂದಿಸಿ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದ ಶ್ರೀ ಆರ್ ಸಿದ್ದನಗೌಡರನ್ನು ಮೊನ್ನೆ ತಾನೇ ಜೀ ಕನ್ನಡದವರು ಗುರುತಿಸಿ ಸನ್ಮಾನಿಸಿ ಪ್ರಶಸ್ತಿ ನೀಡಿ ಗೌರವಿಸಿದ್ದು ಶ್ಲಾಘನೀಯ. ಮಸ್ಕಿಯ ಜನರ ನಾಡಿ ಮಿಡಿತದ ಭರವಸೆಯ ನಾಯಕನಿಗೆ ಮುಂದಿನ ರಾಜಕೀಯ ಭವಿಷ್ಯ ಉಜ್ವಲವಾಗಲೆಂಬುದೇ ನಮ್ಮ ಮಾಧ್ಯಮದ ಹಾರೈಕೆ. ಇನ್ನು ಶಾಸಕರಾದ ಹೃದಯವಂತ ಶ್ರೀ ಆರ್ ಬಸನಗೌಡರ ಬಗ್ಗೆ, ಅವರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವರ್ಣಿಸಲಸದಳ.
ತುರ್ವಿಹಾಳ್ ಪಟ್ಟಣ ಸೇರಿದಂತೆ ಕ್ಷೇತ್ರದ ತುಂಬೆಲ್ಲ ಅಭಿವೃದ್ಧಿಯ ಜಾತ್ರೆ ಮಾಡಲು ಹೊರಟಿರುವ ಮಸ್ಕಿಗೆ ದೊರೆತಿರುವಂತಹ ಮುತ್ತು ಅವರು. ಅನರ್ಘ್ಯ ರತ್ನವೊಂದು ಕ್ಷೇತ್ರಕ್ಕೆ ಸಿಕ್ಕಿದೆ. ಆ ಮುತ್ತನ್ನು ಕೈಜಾರಿ ಬೀಳದಂತೆ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬ ಮತದಾರರ ಕರ್ತವ್ಯ ಅಂತ ಹೇಳುತ್ತಾ ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ. ನಮಸ್ಕಾರ.